ಭಾರತೀಯರ ಜೀವನದಲ್ಲಿ 16 ಸಂಸ್ಕಾರಗಳು ಇವೆ ಅಂತ ಒಪ್ಪಿಕೊಂಡಿದ್ದಾರೆ. ನಾಮಕರಣ, ಕಿವಿ ಚುಚ್ಚುವುದು, ಮುಂಡನ, ವಿದ್ಯಾರಂಭ, ಜನಿವಾರ ಹಾಕುವುದು, ಮದುವೆ ಇತ್ಯಾದಿ ಇತ್ಯಾದಿ. ಇವು ಸಂಗೀತದಿಂದಲೇ ಪ್ರಾರಂಭವಾಗಿ ಅಂತ್ಯಗೊಳ್ಳುತ್ತವೆ. ನಮ್ಮ ಹಬ್ಬ ಹರಿದಿನಗಳೆಲ್ಲವೂ ಸಂಗೀತವಿಲ್ಲದೆ ಪ್ರಾರಂಭ ಆಗುವುದೇ ಇಲ್ಲ. ಸಂಗೀತ ಇಲ್ಲದಿದ್ದರೆ ಹಬ್ಬಗಳೆಲ್ಲವೂ ಅಪೂರ್ಣ ಎಂದೇ ಭಾವಿಸಲಾಗುತ್ತದೆ. ಎಲ್ಲ ಹಬ್ಬಗಳು ಪ್ರಾರ್ಥನೆಯಿಂದಲೇ ಪ್ರಾರಂಭಗೊಳ್ಳುತ್ತವೆ. ಪ್ರಾರ್ಥನೆಯಲ್ಲಿ ಸಂಗೀತ ಇಲ್ಲವೆಂದು ಹೇಳಲು ಆಗದು. ಗ್ರಾಮಾಂತರ ಪ್ರದೇಶಗಳಲ್ಲಿ ಶ್ರಮಿಕರು ಕಠಿಣ ಪರಿಶ್ರಮದ ನಂತರ ಸಾಯಂಕಾಲ ಮರಳಿ ಮನೆಗೆ ಬಂದು ಊಟ ಉಪಚಾರ ಮುಗಿಸಿ ಮನಸ್ಸಿಗೆ ಉಲ್ಲಾಸ ಕೊಡಲು ಒಸುಗ ತಮ್ಮದೇ ಆದ ರೀತಿಯಲ್ಲಿ ಮನೋರಂಜಿಸಲು ಒಸುಗ ಹಾಡಿ ಶ್ರಮ ಹರಣ ಮಾಡಿಕೊಳ್ಳುತ್ತಾರೆ. ಸಾಮಾನ್ಯವಾಗಿ ಗ್ರಾಮೀಣರು ಜೋಗಳ ಪದ, ಬೀಸುಕಲ್ಲಿನ ಹಾಡು, ಜಾನಪದ ಗೀತೆ, ಲೋಕಗೀತೆ, ದೊಡ್ಡಾಟದ ಪದ, ನಾಡಗೀತೆ, ಭಜನೆ, ಸುಪ್ರಭಾತ, ಮಂಗಳಾರತಿ, ಭಕ್ತಿಗೀತೆಗಳು ಮುಂತಾದ ಹಾಡುವ ರೂಢಿ ನಿತ್ಯ ಹಳ್ಳಿಗಳಲ್ಲಿ ಕಂಡುಬರುವ ದೃಶ್ಯ. ಬೆಳೆ ಕಟಾವು ಮಾಡಿ ಕಾಳು ಕಡಿ ಒಕ್ಕಿ ಮನೆಗೆ ತರುವ ಹರುಷ ಉಲ್ಲಾಸ ಶಬ್ದಗಳಲ್ಲಿಯೂ ವರ್ಣಿಸಲಾರದು. ಅಷ್ಟು ಕುಣಿತ ಸಂಗೀತಮಯವಾಗಿರುತ್ತದೆ. ಅವರ ಜೀವನ ಹೋಳಿ ಹಬ್ಬದಲ್ಲಂತೂ ರಾತ್ರಿ ಇಡೀ ಹೋಳಿ ಹಾಡುಗಳಿಂದ ವಿಜೃಂಭಿಸುತ್ತದೆ. ಆನಂದದಿಂದ ಆತ್ಮೀಯತೆಯಿಂದ ಒಬ್ಬರನ್ನು ಒಬ್ಬರು ಆಲಂಗಿಸಿ ರಂಗದ ಓಕುಳಿಯನ್ನು ಹಾಡಿನೊಂದಿಗೆ ಆಡುತ್ತಾರೆ. ಇದು ಕೇವಲ ಗ್ರಾಮಗಳಿಗೆ ಅಷ್ಟೇ ಸೀಮಿತವಲ್ಲ, ನಗರಗಳಲ್ಲಿಯೂ ಸಹ ವ್ಯಾಪಿಸಿಕೊಂಡಿದೆ. ಸಾಮಾನ್ಯವಾಗಿ ಹೋಳಿ ಹಬ್ಬ ಅಂತಿಮ ಹಬ್ಬವೆಂದೇ ಹೇಳಬಹುದು. ಅಂದು ಕೃಷಿಕರು ವರ್ಷದ ದಣಿವನ್ನು ಈ ಹಬ್ಬವನ್ನು ಆಚರಿಸಿ ದಣಿವನ್ನು ನಿವಾರಿಸಿಕೊಳ್ಳುತ್ತಾರೆ. ಸಂಗೀತ ಕೇವಲ ಒಂದು ವಿನೋದದ ವಸ್ತು ಅಲ್ಲ, ಗಾಢವಾದ ಚಿರನೂತನವಾದ ಆನಂದವನ್ನು ನೀಡಿ ಆತ್ಮಸುಖವನ್ನು ಕೊಡುತ್ತದೆ. ಅಂತೆಯೇ ಸಂಗೀತದಲ್ಲಿ ಭಕ್ತಿಯ ವಿಭಿನ್ನ ರೂಪಗಳನ್ನು ನಾವು ಕಾಣುತ್ತೇವೆ. ಸಂಗೀತದಲ್ಲಿ ಗಜಗತಿ, ಅಶ್ವಗತಿ, ಸರ್ಪಗತಿ, ಮಂಡೂಕಗತಿ ಎಂಬ 4 ಗತಿಯ ರಾಗಗಳು ಉಂಟು. ಇವುಗಳ ಭಿನ್ನ ಭಿನ್ನ ರೂಪಗಳನ್ನು ಜಾನಪದ ಸಂಗೀತದಲ್ಲಿಯೂ ನಾವು ಕಾಣುತ್ತೇವೆ. ಗ್ರಾಮೀಣರು ಇವುಗಳನ್ನು ಅಳವಡಿಸಿಕೊಂಡಿದ್ದಾರೆ. ಸೂರದಾಸ, ತುಳಸಿದಾಸ, ಮೀರಾಬಾಯಿ, ತುಕಾರಾಮ, ಪುರಂದರದಾಸ, ಕನಕದಾಸ, ತ್ಯಾಗರಾಜ ಇತ್ಯಾದಿ ಇವರ ಭಕ್ತಿ ಪದಗಳು ಬೇರೆ ಬೇರೆ ರಾಗ ಪದ್ಧತಿಯಲ್ಲಿ ವ್ಯಕ್ತಗೊಂಡು ಜನಸಾಮಾನ್ಯದಲ್ಲಿ ವ್ಯಾಪ್ತಗೊಂಡಿವೆ. ಇವರ ಪದಗಳಲ್ಲಿ ಅಭಿವ್ಯಕ್ತಗೊಂಡ ಭಾವ ಮನುಷ್ಯನನ್ನು ಆನಂದ ವಿಭೋರನನ್ನಾಗಿ ಮಾಡಿ ದೇವರ ಸಾಮೀಪ್ಯವನ್ನು ಕೊಡುತ್ತದೆ. ಮನುಷ್ಯನ ಜೀವನದಲ್ಲಿ ಹೆಜ್ಜೆ ಹೆಜ್ಜೆಗೂ ಸಂಗೀತ ಇದೆ. ಉತ್ತಮ ಜೀವನಕ್ಕೆ ಸಂಗೀತವೇ ಜೀವಾಳ. ಜೀವನದ ಇನ್ನೊಂದು ಹೆಸರೇ ಸಂಗೀತ. 52ನೇ ಭಾಗ ಸಿತಾರ ಉತ್ಪತ್ತಿ, ಇತಿಹಾಸ ಮತ್ತು ಘರಾಣೆಗಳ ಸಂಕ್ಷಿಪ್ತ ವಿವರಣೆ. ಸಿತಾರ ಉತ್ಪತ್ತಿ ವಿಷಯವಾಗಿ ವಿದ್ವಾನರಲ್ಲಿ ಒಮ್ಮತವಿಲ್ಲ ಮತ್ತು ಯಾವುದಕ್ಕೆ ಮತಕ್ಕೆ ಖಚಿತವಾದ ಐತಿಹಾಸಿಕ ಪ್ರಮಾಣವೂ ದೊರೆತಿಲ್ಲ. ಕೆಲವು ವಿದ್ವಾಂಸರ ಅಭಿಪ್ರಾಯದಂತೆ ಭಾರತದ ಪ್ರಾಚೀನವಾದ ವಾದನವಾದ ವೀಣೆಯನ್ನು ಆಧಾರವಾಗಿ ಇಟ್ಟುಕೊಂಡು ಸಿತಾರವನ್ನು ನಿರ್ಮಿಸಿದ್ದಾರೆ ಅನ್ನುತ್ತಾರೆ. ಕೆಲವು ವಿದ್ವಾಂಸರ ಪ್ರಕಾರ 14ನೇ ಶತಮಾನದಲ್ಲಿ ಅಲ್ಲಾವುದ್ದೀನ ಖಿಲ್ಜಿ ದರ್ಬಾರದ ಹಜರತ್ ಅಮೀರ ಖುಸ್ರೋ ಸಿತಾರವನ್ನು ಆವಿಷ್ಕಾರ ಮಾಡಿದನೆಂದು ಹೇಳುತ್ತಾರೆ.
ಇವನ ಸಿತಾರದಲ್ಲಿ 3 ತಂತಿಗಳು ಉಂಟು. ಇದಕ್ಕೆ ಆಗಿನ ಹೆಸರು ಸಹತಾರ ಇತ್ತು. ಸಹ ಅಂದರೆ ಪಾರ್ಸಿ ಭಾಷೆಯಲ್ಲಿ 3 ಅಂತ ಅರ್ಥ. ಕ್ರಮೇಣ ಸಹತಾರ ಮಾರ್ಪಾಡುಗೊಳ್ಳುತ್ತಾ ಸೀತಾರ ಆಗಿ ನಾಮಕಗೊಂಡಿತು. 3 ತಂತಿಯ ಬದಲಾಗಿ 7 ತಂತಿಗಳನ್ನು ಜೋಡಿಸಿ ವಾದನ ಗಯ ಹತ್ತಿದರು. ಮತ್ತೊಂದು ಮತದ ಅನುಸಾರವಾಗಿ ಸಿತಾರ ಭಾರತೀಯ ವಾದನವೇ ಅಲ್ಲ ಅಂತ ಪ್ರತಿಪಾದಿಸುತ್ತಾರೆ. ಅವರ ಅಭಿಪ್ರಾಯದ ಪ್ರಕಾರ ಪರ್ಷಿಯಾದಿಂದ ಭಾರತಕ್ಕೆ ವಲಸೆ ಬಂದ ವಾದ್ಯ ಅನ್ನುತ್ತಾರೆ. 1, 2, 3, 4, 5 ತಂತಿಗಳನ್ನು ಒಳಗೊಂಡ ವಾದ್ಯ ಈಗಲೂ ಪರ್ಷಿಯಾದ ಲೋಕ ಸಂಗೀತ ಅಥವಾ ಜಾನಪದ ಸಂಗೀತದಲ್ಲಿ ನುಡಿಸುತ್ತಾರೆ. ಈ ಮತದ ಅನುಯಾಯಿ ಲಖನೌದ ಪ್ರೊಫೆಸರ್ GN Goswami ಇವರ ಅಭಿಪ್ರಾಯದಂತೆ ಸಿತಾರ ಉತ್ಪತ್ತಿ ಗ್ರೀಕ್ ಮತ್ತು ಅರಬ ಎರಡು ದೇಶಗಳ ಯೋಗದಿಂದ ಹುಟ್ಟಿರಬಹುದು ಅಂತ ಹೇಳುತ್ತಾರೆ. ಬಹುಶಃ 14ನೇ ಶತಮಾನದಲ್ಲಿ ಈ ವಾದ್ಯದ ಪ್ರಚಾರ ಅಮೀರ ಖುಸ್ರೋವನಿಂದಲೇ ಆಯಿತು ಅಂತ ಬಹಳಷ್ಟು ಸಂಗೀತಜ್ಞರು ಒಪ್ಪಿಕೊಂಡಿದ್ದಾರೆ. ಅಮೀರ ಖುಸ್ರೋನ ವಂಶ ಮತ್ತು ಶಿಷ್ಯ ಪರಂಪರೆಯಲ್ಲಿ ಸಿತಾರ ನುಡಿಸುವವರು ಇದ್ದರು. ಕೇವಲ ನುಡಿಸುವುದು ಅಲ್ಲದೆ ಆ ವಾದ್ಯಕ್ಕೆ ಒಂದು ನಿಶ್ಚಿತ ರೂಪವನ್ನು ಕೊಡುವ ಪ್ರಯತ್ನವನ್ನೂ ಮಾಡಲಾಯಿತು. ಈ ದಿಶೆಯಲ್ಲಿ ಫಿರೋಜ್ ಖಾನನ ಹೆಸರು ಉಲ್ಲೇಖನೀಯ. ಅವನು 4 ತಾಳಗಳಲ್ಲಿ ಗತಿಗೆ ಒಂದು ವಿಶಿಷ್ಟ ಶೈಲಿಗೆ ಜನ್ಮ ಕೊಟ್ಟನು. ಆ ಗತ್ತು ಮತ್ತು ಆ ಗತ್ತಿನಲ್ಲಿ ಬಾರಿಸುವ ವಾದನದ ಶೈಲಿ ಕ್ರಮಶಃ ಫಿರೋಜ್ ಖಾನ ಗತ ಹಾಗೂ ಫಿರೋಜ್ ಖಾನಿ ಬಾಜಾ ಅಂತ ಕರೆದರು. ಈ ಪ್ರಕಾರದ ಗತ್ತಿನೊಂದಿಗೆ ಪಖವಾಜ ಪ್ರಯೋಗವಾಗುತ್ತಾ ಇತ್ತು. ಇಂದು ಮಸೀತ ಖಾನಿ ಗತ್ತಿನಲ್ಲಿ ನಿಶ್ಚಿತ ಬೋಲುಗಳು ಇರುವಂತೆ ಫಿರೋಜ್ ಖಾನಿ ಗತ್ತಿನಲ್ಲಿಯೂ ನಿಶ್ಚಿತ ಬೋಲುಗಳು ಇವೆ. ತಬಲಾ ಪ್ರಚಾರದಲ್ಲಿ ಬಂದಂತೆ ಪಖವಾಜ ದೂರ ಸರಿಯಿತು. ಫಿರೋಜ್ ಖಾನನ ಮಗ ಮಸೀದ್ ಖಾನನು ವಿಲಂಬಿತ ಗತ್ಗೆ ಒಂದು ಹೊಸ ರೂಪವನ್ನು ಕೊಟ್ಟನು. ಅದಕ್ಕೆ ಮಸೀದ್ ಖಾನಿ ಗತ್ ಅಂತ ಕರೆದರು. ಅವನ ಹೊಸ ವಾದನ ಶೈಲಿಗೆ ಮಸೀದ್ ಖಾನಿ ಬಾಜಾ ಅಂತ ಹೊಸ ನಾಮಕರಣವೂ ಬಂದಿತು. ಈ ಗತ್ತು ತೀನ್ ತಾಳದಲ್ಲಿ ಇತ್ತು ಮತ್ತು ತಬಲಾಕ್ಕೆ ಹೊಂದಿಕೊಳ್ಳುತ್ತಾ ಇತ್ತು. ಮುಂದೆ ಮಸೀದ್ ಖಾನ ಗತ್ತಿನ ವಿಕಾಸವು ತಬಲಾದೊಂದಿಗೆ ಬೆಳೆಯುತ್ತಾ ಬಂದಿದೆ. ಅಮೀರ ಖುಸ್ರೋನ ಶಿಷ್ಯರಲ್ಲಿ ವಂಶ ಪರಂಪರೆಯಲ್ಲಿ ಸಿತಾರ ಬಾರಿಸುವ ಕ್ರಿಯೆ ನಡೆಯುತ್ತಾ ಬಂತು ಮತ್ತು ತಾನಸೇನರ ಶಿಷ್ಯರಲ್ಲಿ ವಂಶ ಪರಂಪರೆಯಲ್ಲಿಯೂ ಸಿತಾರ ಸ್ಥಾನ ಪಡೆದುಕೊಂಡಿತು. ತಾನಸೇನ ವಂಶ ಹಾಗೂ ಶಿಷ್ಯ ಪರಂಪರೆ ಸೇನಿ ಘರಾಣ ಅಂತ ಪ್ರಸಿದ್ಧಿ ಪಡೆದಿದೆ. ತಾನಸೇನನ ವಂಶಜರಾದ ಅಮೃತಸೇನ ಮತ್ತು ನಿಹಾಲಸೇನ ಸಿತಾರದ ಬಾಹ್ಯ ರೂಪದಲ್ಲಿ ಸಂಶೋಧನೆ ಮತ್ತು ಪರಿವರ್ತನೆ ಮಾಡಿದ ಶ್ರೇಯಸ್ಸು ಅವರಿಗೆ ತಲುಪುತ್ತದೆ. ಇವರು ಸಿತಾರ ಪ್ರಚಾರಕರಲ್ಲಿ ಅಗ್ರಗಣ್ಯರು ಅಂತ ಹೇಳಬಹುದು. ಲಖನೌದ ಗುಲಾಂ ರಹಾಜ್ ಖಾನ್ ಧೃತ್ ಲಯದ ಗತ್ತಿನ ಆವಿಷ್ಕಾರ ಮಾಡಿದರು. ಅದಕ್ಕೆ ರಾಜಾಖಾನಿ ಗತ್ ಅಂತ ಈಗಲೂ ಕರೆಯುತ್ತಾರೆ. ಇವನ ಶೈಲಿಗೆ ರಾಜಾಖಾನಿ ಬಾಜಾ ಅಂತ ಕರೆಯುತ್ತಾರೆ. ಸಿತಾರದ ಘರಾಣೆಗಳು. ಸಿತಾರದಲ್ಲಿ ಅನೇಕ ಘರಾಣಗಳು ಇವೆ. ಇಮ್ದಾದ್ ಖಾನ್ ಘರಾಣ, ಬರ್ಖತುಲ್ಲಾ ಖಾನ್ ಘರಾಣ, ಕರಾಮತುಲ್ಲಾ ಖಾನ್ ಘರಾಣ, ಅಲ್ಲಾವುದ್ದೀನ್ ಖಾನ್ ಘರಾಣ, ಬಾಬು ಖಾನ್ ಘರಾಣ, ಜಾಫರ್ ಖಾನಿ ಅಥವಾ ಜಾಫರ್ ಖಾನಿ ಬಾಜಾ. ಇಮ್ದಾದ ಖಾನ್ ಘರಾಣ. ಇಮ್ದಾದ ಖಾನ್ನ ಮಗ ಮತ್ತು ಶಿಷ್ಯ ಇನಾಯತ್ ಖಾನ ಈ ಸಿತಾರ ಶೈಲಿಯನ್ನು ಸುಧಾರಣೆ ಮಾಡಿದನು ಮತ್ತು ಅದರಲ್ಲಿ ಗಾಯಕಿ ಅಂಗವನ್ನು ಸಮಾವೇಶ ಮಾಡಿದನು. ಈ ಘರಾಣದಲ್ಲಿ ಪ್ರಸಿದ್ಧ ಪಡೆದ ಶಿಷ್ಯರೆಂದರೆ ಧ್ರುವ ತಾರಾ ಜೋಶಿ, ವಿಮಲಕಾಂತ ರಾಯ್ ಚೌಧರಿ, ಇವರ ಮಗ ವಿಲಾಯತ್ ಖಾನ್.
ಅಮೀರ್ ಖುಸ್ರೋ ಘರಾಣ. ಈ ಘರಾಣದಲ್ಲಿ ಫಿರೋಜ್ ಖಾನ್ ಎಂಬುವನು ಪ್ರಸಿದ್ಧನಾದವನು. ಅವನ ಮಗ ಮಸೀದ್ ಖಾನ್. ಅನಂತರ ಮಸೀದ್ ಖಾನರ ಮಗ ಬಹದೂರ್ ಹುಸೇನ. ಇವರ ಶಿಷ್ಯರಲ್ಲಿ ಬಿಬಿಜಾನ ಎಂಬ ಸಿತಾರವಾದಕಳು ಇದ್ದಳು. ಹೀಗೆ ಅಮೀರ್ ಖುಸ್ರೋ ಘರಾಣ ಮುಂದುವರಿಯುತ್ತಾ ಬಂದಿತು. ಸೇನಿಯೇ ಘರಾಣ. ಈ ಘರಾಣದಲ್ಲಿ ಮೊಟ್ಟ ಮೊದಲು ತಾನಸೇನನ ದ್ವಿತೀಯ ಪುತ್ರ ಸೂರಜಸೇನ ಹಾಗೂ ಅವನ ವಂಶದಲ್ಲಿ ರಹೀಮ್ ಸೇನ, ಇವನ ಮಗ ಅಮೃತಸೇನ, ನಿಹಾತ್ ಸೇನ. ಆಮೇಲೆ ಅಮೃತಸೇನನ ಶಿಷ್ಯರಲ್ಲಿ ಅಮೀರ್ ಖಾನ. ಹೀಗೆ ಸೇನಿಯ ಘರಾಣವು ಮುಂದುವರಿಯಿತು. ವಿಲಾಯತ್ ಖಾನ ಈ ಘರಾಣೆಯ ಪ್ರಸಿದ್ಧ ವಾದಕರು. ಇವರ ಶಿಷ್ಯರಲ್ಲಿ ಅಲಿ ಅಕ್ಬರ್ ಖಾನ್ ಸರೋದ್, ಪಂಡಿತ ರವಿಶಂಕರ ಅದ್ವಿತೀಯ ವಾದಕರು. ಜಾಫರ್ ಖಾನಿ ಘರಾಣ. ಇದನ್ನು ಪ್ರಸಿದ್ಧ ಸಿತಾರ ವಾದಕರಾದ ಉಸ್ತಾದ್ ಅಬ್ದುಲ್ ಹಲೀಂ ಜಾಫರ್ ಖಾನ್. ಇವರ ಸಿತಾರ ವಾದನದ ಶೈಲಿ ಬಹಳ ಭಿನ್ನವಾಗಿದೆ. ಈ ಶೈಲಿಯಲ್ಲಿ ಮುರ್ಕಿ, ಖಟ್ಕ, ಮೀಂಡ, ಜಮಜಮ, ಸಪಾಟ, ತಾನ ಇತ್ಯಾದಿ ಅನೇಕ ಟ್ರಿಕ್ಸ್ಗಳು ಇವೆ. ಈ ಘರಾಣದ ಪ್ರಸಿದ್ಧ ಶಿಷ್ಯರಲ್ಲಿ ಸೈಯದ್ ಫಖ್ರುದ್ದೀನ್ ಒಬ್ಬರು. 53ನೇಯ ಭಾಗ ಏಕಲ್, ಯಮಲ್, ವೃಂದ ಮತ್ತು ಕುತಬ್. ಸಂಗೀತ ಜಗತ್ತಿನಲ್ಲಿ ಮೇಲೆ ಉಲ್ಲೇಖಿಸಿರುವ ಎಲ್ಲವೂ ಬಹಳ ಮುಖ್ಯ ಪಾತ್ರ ವಹಿಸುತ್ತವೆ. ಶಾರಂಗದೇವನು ತನ್ನ ಸಂಗೀತ ರತ್ನಾಕರ ಗ್ರಂಥದಲ್ಲಿ 4 ಪ್ರಕಾರದ ಗಾಯನ ಇದೆ ಅಂತ ಹೇಳಿದ್ದಾನೆ. ಅಲ್ಲದೆ ಅವುಗಳಿಗೆ ಏಕಲ್, ಯಮಲ್, ವೃಂದ ಮತ್ತು ಕುತಬ್ ಅಂತ ಹೇಳಿ ವಿಸ್ತಾರವಾಗಿ ವಿವರಿಸಿದ್ದಾನೆ. ಶಾರಂಗದೇವನ ಪ್ರಕಾರ ಏಕಲ್ ಅಂದರೆ ಒಬ್ಬರೇ ಹಾಡುವುದು, ಉದಾಹರಣೆ ಸೋಲೋ. ಯಮಲ್ ಅಂದರೆ ಇಬ್ಬರು ಹಾಡಿಕೂಡುವುದು, ಉದಾಹರಣೆ ಜುಗಲ್ಬಂದಿ. ಬೃಂದ ಅಥವಾ ವೃಂದ ಅಂದರೆ ವ್ಯಕ್ತಿ ಸಮೂಹದಲ್ಲಿ, ಅಂದರೆ ಇಬ್ಬರಿಗಿಂತ ಹೆಚ್ಚು ಕೂಡಿ ಆಡುವುದು. ಶಾರಂಗದೇವನು ಇವುಗಳ ಲಕ್ಷಣಗಳನ್ನು ಕೂಡ ವಿವರಿಸಿದ್ದಾನೆ. ಏಕಲ್ ಗಾಯನ. ಮೇಲೆ ಹೇಳಿದಂತೆ ಏಕಲ್ ಅಂದರೆ ಒಬ್ಬರೇ ಹಾಡುವುದು ಅಂತ, ಅಂದರೆ ಸೋಲೋ. ಏಕಲ್ದಲ್ಲಿ ಗಾಯಕನು ಸಂಪೂರ್ಣ ಸ್ವತಂತ್ರನಾಗಿದ್ದಾನೆ, ಯಾವುದೇ ಒತ್ತಡವೂ ಇರುವುದಿಲ್ಲ. ಗಾಯಕನು ತನ್ನ ಪ್ರತಿಭೆಯನ್ನು ತೋರಿಸಬಹುದು, ಯಾರ ಮೇಲೆಯೂ ಅವಲಂಬನೆ ಇಲ್ಲ. ತಾನಾಯಿತು, ತನ್ನ ಗಾಯನವಾಯಿತು, ಅಕ್ಕಪಕ್ಕ ವಾದ್ಯದ ಸಾತ್ ಸಂಗತವಾಯಿತು. ಗಾಯಕನ ಸಂಗೀತ ಕಲ್ಪನೆ, ತರ್ಕ, ಸ್ವರ ಮಾಧುರ್ಯ, ಭಿನ್ನವಾದ ತಾನುಗಳು, ಲಯದ ಮೇಲೆ ಹಿಡಿತ, ಶಿಸ್ತು ಮುಂತಾದ ಎಷ್ಟರ ಮಟ್ಟಿಗೆ ಇದೆ ಅನ್ನುವುದು ಗೊತ್ತಾಗುತ್ತದೆ ಏಕಲ್ ಗಾಯನದಲ್ಲಿ. ಯಮಲ್ ಅಥವಾ ಯುಗಲ್ ಗಾಯನ. ಯಮಲ್ ಅಥವಾ ಯುಗಳ ಗಾಯನ ಅಂದರೆ ಇಬ್ಬರು ಕೂಡಿ ಹಾಡುವುದು ಅಂತ ಅರ್ಥ. ಏಕಲ್ ಗಾಯನದಲ್ಲಿ ಇದ್ದಂತೆ ಸ್ವತಂತ್ರ ಯುಗಲ ಗಾಯನದಲ್ಲಿ ಇಲ್ಲ. ಇಲ್ಲಿ ಗಾಯಕರು ಸ್ವತಂತ್ರವನ್ನು ಕಳೆದುಕೊಳ್ಳುತ್ತಾರೆ, ಒಬ್ಬರ ಮೇಲೆ ಇನ್ನೊಬ್ಬರ ಅವಲಂಬನೆ ಇರುತ್ತದೆ. ಇಬ್ಬರ ನಡುವೆ ಸಹಾಯ, ಸಹಕಾರ, ತಾಳ್ಮೆ, ಜಾಣ್ಮೆ ಎಲ್ಲ ಬೇಕಾಗುತ್ತದೆ. ಒಬ್ಬರು ತಾನ ಹಾಡಿದ ನಂತರ ಮತ್ತೊಬ್ಬರು ಹಾಡಬೇಕಾಗುತ್ತದೆ. ವೃಂದ ಅಥವಾ ಬೃಂದಗಾಯನ. ವೃಂದ ಅಥವಾ ಬೃಂದಗಾಯನದಲ್ಲಿ ನಾವು ಕಲಾಕಾರರ ಸಮೂಹವನ್ನೇ ನೋಡುತ್ತೇವೆ, ಅಂದರೆ ಇಬ್ಬರಿಗಿಂತ ಹೆಚ್ಚಿನ ಗಾಯಕಾರರು ಇರುತ್ತಾರೆ. ಏಕಲ್ ಯಮಲ್ಗಿಂತ ವೃಂದಗಾಯನ ಕಠಿಣವಾದದ್ದು. ಏಕಲ್ದಲ್ಲಿ ಗಾಯಕನು ತನ್ನ ಮಟ್ಟಿಗೆ ತಾನು ಹಾಡುತ್ತಾನೆ, ಯಮಲದಲ್ಲಿ ಸಹಾಯ ಸಹಕಾರರಿಂದ ದೊರೆಯುತ್ತದೆ. ಅವುಗಳಿಂದ ವೃಂದವೇ ಕಠಿಣ ಮತ್ತು ಶ್ರಮದ್ದು.
ಇಲ್ಲಿ ಪ್ರತಿ ಗಾಯಕನು ತನ್ನ ಸ್ವಾತಂತ್ರ್ಯವನ್ನು ಕಳೆದುಕೊಂಡು ಮತ್ತೊಬ್ಬರ ಮೇಲೆ ಅವಲಂಬನೆ ಆಗಿರುತ್ತಾನೆ. ತನ್ನ ಮನಸ್ಸಿನಲ್ಲಿ ಇರುವುದನ್ನು ಹಾಡಲಿಕ್ಕೆ ಆಗುವುದಿಲ್ಲ. ಎಲ್ಲರೂ ಒಂದೇ ಸ್ವರದಲ್ಲಿ ಒಂದೇ ಧಾಟಿಯಲ್ಲಿ ಹಾಡಬೇಕು. ಇಲ್ಲಿ ಪ್ರತಿಯೊಬ್ಬ ಗಾಯಕನ ವ್ಯಕ್ತಿತ್ವ ಒಂದೇ ಅನ್ನಬಹುದು. ಯಾರು ಹೆಚ್ಚು ಅಲ್ಲ, ಯಾರು ಕಡಿಮೆ ಅಲ್ಲ, ಎಲ್ಲರಿಗೂ ಒಂದೇ ಜವಾಬ್ದಾರಿ. ಇಲ್ಲಿ ಎಲ್ಲರೂ ಸಹಾಯ ಸಹಕಾರ ಮಾಡಿಕೊಂಡು ಹಾಡಬೇಕಾಗುತ್ತದೆ. ಅಕಸ್ಮಾತಾಗಿ ಯಾರಾದರೂ ಒಬ್ಬರು ತಪ್ಪು ಹಾಡಿದರೆ ಅಥವಾ ಬೇಸರ ಹಾಡಿದರೆ, ಇಲ್ಲವೇ ಲಯ ಬಿಟ್ಟು ಹಾಡಿದರೆ ಪೂರ ಸಮೂಹವೇ ಕಾರಣವಾಗುತ್ತದೆ. ಯಾರು ತಪ್ಪು ಹಾಡಿದರು ಅನ್ನುವುದು ಗೊತ್ತಾಗದೆ ಹೋಗಬಹುದು. ವೃಂದ ಗಾಯನದಲ್ಲಿ ಸ್ತ್ರೀ ಪುರುಷ ಗಾಯಕರಿದ್ದು ಅವರಿಗೆ ಗಾಯನ ಹೇಗೆ ಹಾಡಬೇಕು ಎಂಬುದನ್ನು ಮಾರ್ಗದರ್ಶನವನ್ನು ಮಾಡಿ ಅನೇಕ ವಾದ್ಯಗಳನ್ನು ಒಂದೆಡೆ ಸೇರಿಸಿ ಅವೆಲ್ಲವುಗಳನ್ನು ನಿರ್ದಿಷ್ಟ ರಾಗ ತಾಳದಲ್ಲಿ ನಿರ್ದೇಶಕ ಅವನ ನಿರ್ದೇಶನದಂತೆ ನುಡಿಸುವ ವಾದ್ಯಗಳ ಸಮೂಹಕ್ಕೆ ವೃಂದ ಗಾಯನ ಅನ್ನುತ್ತೇವೆ. ಇದರಲ್ಲಿ ಪುರುಷ ಗಾಯಕರೇ ಪ್ರಮುಖರು. ವೃಂದ ಗಾಯನ ಅಂದರೆ ಲಿಖಿತದಲ್ಲಿ ಇರುವ ಯಾವುದೇ ಗಾಯನವನ್ನು ಮೊದಲು ಸಂಯೋಜನೆ ಮಾಡಿ ರಾಗ ತಾಳದಲ್ಲಿ ಹೆಣೆದು ಸ್ತ್ರೀ ಪುರುಷ ಗಾಯಕ ಸಮೂಹದಿಂದ ಹಾಗೂ ವಾದ್ಯಗಳ ಸಮೂಹದಿಂದ ಹಾಡುವುದಕ್ಕೆ ವೃಂದ ಅಥವಾ ಬೃಂದ ಗಾಯನ ಅನ್ನುತ್ತೇವೆ. ಸಮೂಹ ಗಾಯನ ಇದ್ದರೂ ಎಲ್ಲರ ಧ್ವನಿ ಒಂದೇ ಕೇಳುತ್ತಾ ಇರಬೇಕು. ಕುತಪ್ ಅಂದರೆ ಏನು? ಕುತಪ್ ಅದಕ್ಕೆ ಅನೇಕ ಅಭಿಪ್ರಾಯಗಳು ಇವೆ. ಅಭಿನವ ಗುಪ್ತ ಪ್ರಕಾರ ಕು ಪ್ಲಸ್ ಪತ್. ಕುತಪ್ ಅಂದರೆ ಮಂಚ ಅಥವಾ ರಂಗ, ಪತ ಅಂದರೆ ಉಜ್ವಲ ಅಥವಾ ರಕ್ಷ. ಆದ್ದರಿಂದ ಕುತಪ್ ಅಂದರೆ ಜೋ ಮಂಚಕಿ ರಕ್ಷಾ ಕರ್ತಾ ಹೈ ಉಸೆ ಕುತಪ್ ಕೆಹತೆ ಹೈ. ಅಂದರೆ ಯಾವುದು ರಂಗಮಂಚವನ್ನು ರಕ್ಷಣೆ ಮಾಡುತ್ತದೆಯೋ ಅದಕ್ಕೆ ಕುತಪ್ ಅನ್ನುತ್ತಾರೆ. ಕುತಪ್ಪುಗಳಲ್ಲಿ ಮೂರು ಪ್ರಕಾರಗಳು: ತತ್ ಕುತಪ್, ಅವನದ್ದ ಕುತಪ್ ಹಾಗೂ ನಾಟ್ಯ ಕುತಪ್. ತತ್ ಕುತಪ್ಪದಲ್ಲಿ ತಂತುವಾದ್ಯ ಹಾಗೂ ಗಾಳಿಯಿಂದ ಬಾರಿಸುವ ವಾದ್ಯಗಳು ಬರುತ್ತವೆ. ತಂತುವಾದ್ಯಗಳು ಒಟ್ಟು 21 ಹಾಗೂ 7 ಗಾಳಿಯಿಂದ ಅಂದರೆ ಸುಶೀರ ಬಾರಿಸುವ ವಾದ್ಯಗಳು. ತಂತಿಯಿಂದ ಬಾರಿಸುವ ವಾದ್ಯಗಳು ವೀಣಾ, ಗೋಸಾವತಿ, ಚಿತ್ರ, ವಿಪಂಚಿ, ಪರ್ವದನಿ, ವಲ್ಲರೆ, ರುಜ್ಜಿಕ, ಚೇಷ್ಟಿ ನಕುಲೇಷ್ಟಿ, ಕಿನ್ನರಿ, ಜಯ, ಕುರ್ಣಿ, ಪಿನರಿ, ಹಸ್ತಿಕ, ತಟ, ಶಟತಂತ್ರ, ಆವಡೊಂಬರಿ, ಶಟಕರ್ಣ, ಪೌನ, ರಾವಣ, ಸಾರಂಗಿ, ಆಲಾಪಿನಿ. ಗಾಳಿಯಿಂದ ಬಾರಿಸುವ ವಾದ್ಯಗಳು ಯಾವುವೆಂದರೆ ಕೊಳಲು, ಪಾವಿಕ, ಪಾವ, ಕಹಳೆ, ಶಂಖ, ಮೊಹರಿ, ಶೃಂಗ. ಆವನದ್ದ ಕೂತಪ್ಪದಲ್ಲಿ ಚರ್ಮದಿಂದ ಮಾಡಿದ 21 ವಾದ್ಯಗಳು ಕಂಡುಬರುತ್ತವೆ. ಅದರಲ್ಲಿ ಪ್ರಮುಖವಾಗಿ ಮೃದಂಗ ವಾದ್ಯ ಬರುತ್ತದೆ. ಮೃದಂಗ, ಪಾವ, ದಾರ್ದೂರ, ಢಖ, ಮಂಡಿ, ಡಾಕುಲಿ, ಪಟಿನ, ಕರಾಟೆ, ದೇವಾಸ, ಗಡಾಸ, ಹುಡುಕಾಸ, ಢಮರು, ರುಂಜ, ಕುಡುಕ, ಕುಡ್ವ, ನಿಸಾನ, ತ್ರಿವಳ್ಳಿ, ಬೈರಿ, ತುಂಬಿಕ, ಬೋಂಬಡಿ ವಾದ್ಯಗಳು ಬರುತ್ತವೆ. ಹಾಗೂ ಘನವಾದ್ಯಗಳಾದ ಪಟವಾದ್ಯ, ಕೊಂಬಾರ, ಝಲರಿ, ಬಾನ, ಜೇಲುಖ, ಜಯಗಂಟ, ಕಂಟೆ ತಾಳ ಹಾಗೂ ಕಿರಿ ಕಟಾಕಂದು.
ನಾಟ್ಯ ಕುತುಪದಲ್ಲಿ ತಾರೆಯರು ಅಂದರೆ ಅಭಿನೇತ್ರಿಯರು ಬರುತ್ತಾರೆ. ಈ ತಾರೆಯರು ಎಲ್ಲ ತರಹದ ಪಾತ್ರಗಳನ್ನು ಮಾಡುತ್ತಾರೆ. ಈ ತಾರೆಯರು ತಾಂಡವ ಹಾಗೂ ಲ್ಯಾಸ ನೃತ್ಯವನ್ನು ಅರಿತಿರಬೇಕು ಹಾಗೂ ಯಾವ ಪಾತ್ರವನ್ನು ಕೊಟ್ಟರೂ ಅದನ್ನು ಮಾಡಿ ತೋರಿಸುವ ಪ್ರತಿಭೆ ಇರಬೇಕು. ಅದು ಉತ್ತಮ ಪಾತ್ರ ಇರಬಹುದು, ಮಧ್ಯಮ ಪಾತ್ರ ಇರಬಹುದು ಅಥವಾ ಅಧಮ ಪಾತ್ರ ಇರಬಹುದು.